ಹಾಯ್ ಹಲೋ ನಮಸ್ತೆ. ಬ್ರೇಕ್ಫಾಸ್ಟ್ ನೋಡಿ ಬೆಳಗ್ಗೆ ವೆಜಿಟೇಬಲ್ ಪಲಾವ್ ಸೂಪರ್ ಅಂದರೆ ಸೂಪರಾಗಿತ್ತು ಮಾತ್ರ. ಈ ಚಳಿಗಂತೂ ಈ ಥರ ಪಲಾವ್ ಟೊಮೊಟೊ ಬಾತ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಅಲ್ವಾ? ನಿಮ್ಗೆ ಯಾರಿಗೆಲ್ಲ ಇಷ್ಟ ಪಲಾವ್ ಅಂತ ಕಾಮೆಂಟ್ಸ್ ಮಾಡಿ. ಬೆಳಗ್ಗೆ ನೋಡಿ ಬ್ರೇಕ್ಫಾಸ್ಟ್ಗೆ ತರಕಾರಿ ಎಲ್ಲ ಹಾಕಿದ್ದೆ ನಾನು. ರೈಸ್ ಕಡಿಮೆ ಹಾಕ್ತೀನಿ, ಹೆಚ್ಚು ತರಕಾರಿ ಜಾಸ್ತಿ ಹಾಕ್ತೀನಿ. ಬಟಾಣಿ, ಬೀನ್ಸ್ ಕಾಳು, ಗೋಡಂಬಿ ಎಲ್ಲ ಹಾಕಿದ್ದೆ. ಸೊ ನಂತರ ನೋಡಿ ನಾವು ಸ್ಪಿನ್ಗೆ ಬಂದಿದ್ದೀವಿ ಇಲ್ಲಿ ಸಲೂನ್ ಪಾರ್ಲರ್ಗೆ. ಇಲ್ಲಿ ಚೆನ್ನಾಗಿ ಹೇರ್ ಕಟ್ ಎಲ್ಲ ಮಾಡ್ತಾರೆ. ನಾನು ಆ್ಯಕ್ಚುಲಿ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂತ ಬಂದೆ, ಬಟ್ ನಾನು ಮಾಡ್ಕೊಂಡಿಲ್ಲ. ನೆಕ್ಸ್ಟು ಯಾವತ್ತಾದರೂ ಮಾಡ್ಕೊಳ್ಳೋಣ ಅಂತ ಬಂದುಬಿಟ್ಟೆ. ನಮ್ಮ ಮಗಳಿಗೆ ನೋಡಿ ಹೇರ್ ಸ್ಟೈಲು ಅಂದರೆ ಹೇರ್ ಕಟ್ ಮಾಡಿಸ್ಕೊತಿದ್ದಾಳೆ. ನಾನು ಜಸ್ಟು ಬೇರೆ ವ್ಯಾಕ್ಸಿಂಗ್ ಏನೋ ಮಾಡಿಸ್ಕೊಂಡೆ ಅಷ್ಟೇ. ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನಾನು ಒಂದು ಟೈಮ್ ಹೇರ್ ಕಟ್ ಮಾಡ್ಕೊಂಡಿದ್ದೆ ಇಲ್ಲಿ ಒಂದು ಫೈವ್ ಇಯರ್ಸ್ ಬ್ಯಾಕ್ ಅನಿಸುತ್ತೆ. ತುಂಬ ಸೂಪರ್ ಅಂಡ್ ಸೂಪರಾಗಿ ಮಾಡ್ತಾರೆ. ಸಲೂನಲ್ಲಿ ನಾರ್ಮಲ್ ಪಾರ್ಲರಲ್ಲಿ ಸೇಮ್ ಅಮೌಂಟ್ ತೊಗೊತಾರೆ, ಅಂದರೆ ಸೇಮ್ ಪ್ರೈಸ್ ಇದೆ, ಪ್ರೈಸ್ ಸೇಮ್ ಇದೆ, ಏನು ಡಿಫ್ರೆನ್ಸ್ ಏನಿಲ್ಲ. ಸ್ಪಿನ್ ಅಂತ ನೋಡಿ ತುಂಬ ಚೆನ್ನಾಗಿದೆ, ಸಖತ್ ನೀಟ್ನೆಸ್ ಇದೆ. ಆವಾಗ ಆವಾಗ ಬಂದು ಕ್ಲೀನ್ ಮಾಡ್ತಾನೆ ಇರ್ತಾರೆ. ನಂಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇದ್ವಿ ಇಲ್ಲಿ ನನ್ನ ಮಗಳಿಗೆ ಯಾವ ಹೇರ್ ಕಟ್ ಬೇಕು ಅಂತ. ಸೊ ಅಲ್ಲಿ ಫಸ್ಟು ಎಲ್ಲ ಕಡೆಯೂ ಹಾಗೇನೇ ಹೇರ್ ವಾಶ್ ಮಾಡಿ ನಂತರ ಅದಾದಮೇಲೆ ಹೇರ್ ಕಟ್ ಸ್ಟಾರ್ಟ್ ಮಾಡ್ತಾರೆ. ಮೇ ಬಿ ಒನ್ ಅವರ್ ಮಾಡಿದ್ರು ಅನಿಸುತ್ತೆ. ಒನ್ ಅವರು ನೋಡಿ ಫಸ್ಟ್ ಇವಾಗ ಹೇರ್ ವಾಶ್ ಮಾಡ್ತಿದ್ದಾರೆ. ಹೇರ್ ವಾಶ್ ಮಾಡಾದಮೇಲೆ ಹೇರ್ ಕಟ್ ಮಾಡ್ತಾರೆ. Maybe one hour one hour ten minutes ತಗೊಂಡ್ರು ಅನಿಸುತ್ತೆ. ಇದು ಸೆಕೆಂಡ್ ಫ್ಲೋರು. ಇಲ್ಲಿ ವ್ಯಾಕ್ಸಿಂಗು ಲೇಡೀಸ್ಗೆಲ್ಲ ಇಲ್ಲಿ ಫೇಶಿಯಲ್ ಅವೆಲ್ಲ ಮಾಡ್ತಾರೆ ಸೆಕೆಂಡ್ ಫ್ಲೋರಲ್ಲಿ. ಸೊ ಅವೆಲ್ಲ ಮಾಡಿಕೊಂಡು ನಾವು ಮನೆಗೆ ಬಂದುಬಿಟ್ವಿ ಆ್ಯಕ್ಚುಲಿ. ಬಟ್ ಇವತ್ತು ನಾವು ಮನೆಗೆ ಬಂದಾಗ ಮಳೆ ಬಂದಿರಲಿಲ್ಲ. ಗುರುವಾರ ಇವತ್ತು. ಮನೆಯಲ್ಲಿ ಬೆಳಗ್ಗೆ ಎಲ್ಲ ಪೂಜೆ ಅಡುಗೆ ತಿಂಡಿ ಎಲ್ಲ ಮಾಡಿಬಿಟ್ಟು ಹೋಗಿದ್ವಿ. ಈಗ ನೋಡಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಫಿನಿಶ್ ಆಯಿತು ಹೇರ್ ಸ್ಟೈಲು. ಮೇ ಬಿ ಇಲ್ಲಿ ಒನ್ ಕೆ ತೊಗೊತಾರೆ ಹೇರ್ ಕಟ್ಗೆ, ಬಟ್ ಚೆನ್ನಾಗಿ ಮಾಡ್ತಾರೆ, ನನಗೆ ಇಷ್ಟ ಆಯಿತು. ಒನ್ ಕೆ ಇಲ್ಲ, ಏಯ್ಟ್ ಹಂಡ್ರೆಡ್ ಅನಿಸುತ್ತೆ ಹೇರ್ ಕಟ್ಗೆ. ನೋಡಿ ಫೈನಲಿ ಈ ಥರ ಕಾಣ್ತಿದೆ. ನಾನು ಇಲ್ಲಿ ನಿಮಗೆ ಮುಖ ತೋರಿಸ್ತಾ ಇಲ್ಲ, ಜಸ್ಟು ಹಿಂದ್ಗಡೆ ಬ್ಯಾಕ್ ಹೇರ್ ಸ್ಟೈಲ್ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಅನ್ನಿಸ್ತು ನನಗೆ. ನಾನು ಸ್ಪಿನ್ಗೆ ಜಾಸ್ತಿ ಹೋಗಲ್ಲ, ನಮ್ಮ ಮನೆ ಹತ್ತಿರ ಇರುವಂತಹ ಒಂದು ಸಣ್ಣ ಚಿಕ್ಕ ಪಾರ್ಲರ್ಗೆ ಹೋಗ್ತೀನಿ. ಸೊ ನಂತರ ನೋಡಿ ಇನ್ನು ಹಬ್ಬ ಬಂತು, ಒಂದು ವಾರ ಇದೆ ಹಬ್ಬ. ನಮ್ಮ ಮೇಡ್ ಲಕ್ಷ್ಮಿ ನಾನು ಇಬ್ಬರು ಸೇರಿ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಒಬ್ಬರಿಂದ ನನಗೆ ಮಾಡೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ನಮ್ಮದು ಫಸ್ಟ್ ಫ್ಲೋರ್ ಮನೆ, ಸ್ಟೇರ್ ಕೇಸ್ ವಾಶ್ ಮಾಡೋದು, ಕಾರ್ ಪಾರ್ಕಿಂಗು ಮೇಲೆ ಎಲ್ಲ ನನ್ನಿಂದ ಮಾಡೋಕ್ಕಾಗಲ್ಲ ಅಂತ ಮೇಡು ಹೆಲ್ಪ್ ತಗೊಂಡು ಇಬ್ಬರು ಸೇರಿ ಮಾಡ್ತೀವಿ. ಕಿಚ ಕಿಚನ್ ನೋಡಿ ಇಲ್ಲಿ ಕಿಚನ್ ಕಿಟಕಿ ಎಲ್ಲ ವಾಷಿಂಗ್ ಎಲ್ಲ ಕ್ಲೀನ್ ಮಾಡಾಗಿದೆ. ಕೊನೆಯಲ್ಲಿ ಗ್ಲಾಸ್ಗಳಿಗೆಲ್ಲನೂ ಕಾಲಿನ್ ಹಾಕಿ ಪೇಪರಲ್ಲಿ ಕ್ಲೀನ್ ಮಾಡೋದು. ನಮ್ಮ ಲಕ್ಷ್ಮಿ ನಾನು ಬಟ್ಟೆ ಕೊಡ್ತೀನಿ ಅಂದರೆ ಬಟ್ಟೆ ಬೇಡಕ್ಕ, ಪೇಪರ್ ಕೊಡು ಅಂತ. ಸೊ ನ್ಯೂಸ್ ಪೇಪರಲ್ಲಿ ಕ್ಲೀನ್ ಮಾಡ್ತಿದ್ದಾಳೆ ನೋಡಿ. ಇದೆಲ್ಲ ಎಷ್ಟೊಂದು ಡಸ್ಟ್ ಇದೆ ಇನ್ನು. ಇದು ಬಂದು ಬೆಡ್ರೂಮ್ ಕಿಟಕಿ, ಆವಾಗಲೇ ಕ್ಲೀನ್ ಮಾಡಿದ್ದು ಕಿಚನ್ ಕಿಟಕಿ. ಸೊ ನೆಕ್ಸ್ಟು ಬೆಡ್ರೂಮ್ ಕಿಟಕಿ, ಇದು ಮೆಶ್ ಹಾಕಿದ್ದೀವಿ ನೋಡಿ. ಸಮ್ಮರಲ್ಲಿ ಅಂತಂದರೆ ನಾವು ಇಲ್ಲಿ ತೆಗಿತೀವಿ ನೋಡಿ, ಎಷ್ಟೊಂದು ಧೂಳಿದೆ. ಯಾಕೆಂದರೆ ಈ ಕಡೆ ರೋಡ್ ಇದೆ ಅಲ್ವಾ, ಸೌತ್ ಫೇಸಿಂಗ್ ಕಡೆ. ಕಿಚನ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಪಕ್ಕದ ಮನೆ ಕೂಡ ನೀಟಾಗಿ ನೋಡ್ಬೋದು ನೀವು, ಅಷ್ಟು ಗ್ಲಾಸಿಯಾಗಿ ಕಾಣ್ತಿದೆ, ಶೈನಿಂಗಾಗಿ ಕಾಣ್ತಿದೆ. ಈಗ ಕಿಚನ್ ಕಿಟಕಿ ಆದಮೇಲೆ ಬೆಡ್ರೂಮ್ ಕಿಟಕಿ ಈ ಕಡೆಯಿಂದ ಬರುತ್ತೆ. ಸೊ ಇದೆಲ್ಲ ಒಂದೊಂದಾಗಿ ಕ್ಲೀನ್ ಮಾಡಿಕೊಂಡು ಹಬ್ಬ ಅಷ್ಟೊತ್ತಿಗೆ ಮನೆ ಕ್ಲೀನಾಗಿದ್ದರೆ, ಯಾಕೆಂದರೆ ವರ್ಷಕ್ಕೊಂದು ಹಬ್ಬ ಅಲ್ವಾ, ಮನೆ ಮನೆ ಮಹಾಲಕ್ಷ್ಮಿ ಬರಬೇಕು ಅಂತಂದರೆ ಮನೆ ಕ್ಲೀನಾಗಿರಬೇಕು. ನಾವು ಹಬ್ಬ ಎಷ್ಟು ಆಡಂಬರವಾಗಿ ಮಾಡ್ತೀವಿ ಅನ್ನೋದಲ್ಲ, ಮನೆಯಲ್ಲಿ ಶುಚಿ. ಸೊ ಎಷ್ಟು ಸಿಂಪಲಾಗಿ ಮಾಡಿದ್ರೂ ಶುಚಿಯಾಗಿರ್ಬೇಕು ಮನೆ, ನೀಟಾಗಿರಬೇಕು, ಶುಭ್ರತೆಯಿಂದ ಇರಬೇಕು. ತುಳಸಿ ಗಿಡ ಹತ್ರ ಕೂಡ ನೋಡಿ, ಗಿಡನ ಒಳಗೆ ತಂದಿಟ್ಕೊಂಡ್ಬಿಟ್ಟಿದ್ದೀನಿ ಗುರುವಾರ ಆಗಿದ್ದರಿಂದ. ಸೊ ಶುಕ್ರವಾರ ಬೇಡ ಅಂದ್ಬಿಟ್ಟು ನೋಡಿ, ತುಳಸಿ ಗಿಡ ಜಾಗ ಇದೇನೇ. ಇಲ್ಲಿ ಕೂಡ ಕ್ಲೀನಾಗಿ ಗ್ರಿಲ್ಲೆಲ್ಲ ಕ್ಲೀನ್ ಮಾಡಿದ್ವಿ ನಾವಿಬ್ಬರು ಸೇರಿ. ನೋಡಿ, ನಾನು ಕೂಡ ಇವಾಗ ತುಳಸಿ ಗಿಡ ಹತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಜೊತೆಗಿದ್ದರೆ ಈ ಥರ ಹೆಲ್ಪರ್ ಇದ್ದರೆ ನನಗೆ ಆರಾಮಾಗಿ ಕೆಲಸ ಮಾತಾಡಿಕೊಂಡು ಮಾಡ್ತೀನಿ. ಒಬ್ಬರೇ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಾನು ಅಂದರೆ ಜಾಸ್ತಿ ನಮ್ಮ ಮೇಯ್ಡೆ ಮಾಡೋದು, ನಾನು ಸ್ವಲ್ಪ ಹೊತ್ತು ಮಾಡ್ತೀನಿ ಅಷ್ಟೇನೆ. ಇವ್ರಿಗೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀನಿ. ಸೊ ಮಂತ್ಲಿ ಪೇಮೆಂಟ್ ಕೊಡೋದು ಬಿಟ್ಟು ಎಕ್ಸ್ಟ್ರಾ ಕೆಲಸಕ್ಕೆ ಎಕ್ಸ್ಟ್ರಾ ನಾನು ಅಮೌಂಟ್ ಕೊಡ್ತೀನಿ ಅವ್ರಿಗೆ. ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಇಲ್ಲಿ ವಾಷಿಂಗ್ ಮಿಷಿನ್ ಹತ್ರ ಕೂಡ ಸ್ವಲ್ಪ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಟ್ಲು. ಕಿಚನ್ನು ಕಿಟಕಿ, ಆಮೇಲೆ ನಮ್ಮ ಕಿಚನ್ ಎರಡು ಕಿಟಕಿ ಇದೆ, ಆ ಚಿಮ್ನಿ ಒಂದು ಹಾಕಿದ್ದೀವಿ, ಅಲ್ಲಿ ಮೊನ್ನೆನೇ ಮಾಡಿಕೊಟ್ಲು. ಇವಾಗ ನೋಡಿ ಇದೆಲ್ಲ ಕ್ಲೀನಾಗಿ ಎರಡು ಕಿಟಕಿ ಆದಮೇಲೆ ಗ್ರಿಲ್, ಮನೆ ಮುಂದೆ ಗ್ರಿಲ್ಲೆಲ್ಲ ಮಾಡಿಕೊಟ್ಲು. ವಾಷಿಂಗ್ ಮಿಷಿನ್ ಪಾಯಿಂಟ್ ನೋಡಿ ನಾವು ಮನೆ ಈ ಕಡೆ ಸೈಡ್ಗೆ ಇಟ್ಟಿದ್ದೀವಿ. ಫಸ್ಟ್ ನೋಡಿ ಕಿಟಕಿ ಎಲ್ಲ ಈ ಥರ ಒಂದು ಕಿಚನ್ನು ವೈಪ್ಸ್ ಬರುತ್ತಲ್ವ, ಗಾಲ, ಈ ಪಿಂಕ್ ಕಲರು ಎಲ್ಲೋ ಬರುತ್ತೆ, ಸ್ಕ್ರಬ್ ಥರ ಬರುತ್ತೆ, ರಬ್ಬರ್ ಥರ ಅದು ಅದು ಚೆನ್ನಾಗಿ ಹೋಗುತ್ತೆ, ನಮಗೆ ಪೇಂಟ್ ಹೋಗೋದಿಲ್ಲ, ನೀಟಾಗಿ ಡಸ್ಟೆಲ್ಲ ಬಂದುಬಿಡುತ್ತೆ. ನಾವು ಬೇರೆ ಸ್ಕ್ರಬ್ಬು ಆ ಥರ ಹಾಕಿದ್ರೆ ಪೇಂಟ್ ಬಂದುಬಿಡುತ್ತೆ. ಈಗ ನೋಡಿ ಬ್ರೇಕ್ಫಾಸ್ಟ್ ಪೂಜೆ ಎಲ್ಲ, ಗುರುವಾರ ಪೂಜೆ ಎಲ್ಲ ಆಗಿತ್ತು. ಹಸ್ಬೆಂಡೇ ಬೆಳಗ್ಗೆ ಪೂಜೆ ಮಾಡೋಗಿದ್ದು, ನಾನು ಕೂಡ ಪೂಜೆ ಮಾಡಿ ಮತ್ತೆ ಇನ್ನೊಂದು ಸಾರಿ ಪಲಾವು ಇವಾಗ ತಿಂತಾಯಿದ್ದೀವಿ. ಸೂಪರ್ ಅಂದರೆ ಸೂಪರಾಗಿತ್ತು. ನಾನು ರೆಸಿಪಿ ಕೂಡ ಹಾಕಿದ್ದೀನಿ, ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಕ್ರಿಯೇಟಿವ್ ಗೀತಾ ಚಾನಲಲ್ಲೂ ಚೆಕ್ ಮಾಡಿ ಸಿಗುತ್ತೆ, ಗೀತಾ ಟಿಪ್ಸ್ ಆ್ಯಂಡ್ ವ್ಲಾಗ್ಸಲ್ಲೂ ಚೆಕ್ ಮಾಡಿ ಸಿಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಲಾಸ್ಟ್ ಕಿಟ್ಟಿ ಅಂದರೆ ಲಾಸ್ಟ್ ಮೊನ್ನೆ ಬುಧವಾರ ಒಂದು ಕಿಟ್ಟಿ ಪಾರ್ಟಿ ಆಗಿತ್ತು, ಅಲ್ಲಿ ಹೋಗಿದ್ವಿ. ನಮ್ಮ ಫ್ರೆಂಡು ಸೌಮ್ಯ ಅಂತ ಹೇಳಿಬಿಟ್ಟು ವೆಜ್ಜು ಈ ಸಾರಿ ನಂಗೆ ತುಂಬಾ ಇಷ್ಟ ವೆಜ್ಜು ಊಟ ಅಂತಂದರೆ. ಪರೋಟ ಮಾಡಿದರು. ನಂತರ ನೋಡಿ ಸ್ವೀಟ್ ಒಂದು ಎರಡು ಥರ ಸ್ವೀಟ್ ಇತ್ತು, ಬಜ್ಜಿ, ಬೋಂಡ, ಎರಡು ಕರಿ ಮಾಡಿದರು. ಬದನೆಕಾಯಿ, ಎಣ್ಣೆ ಬದನೆಕಾಯಿ, ನಂತರ ಪನ್ನೀರ್ ಬಟರ್ ಮಸಾಲ ಥರ ಒಂದು ಮಾಡಿದರು. ತುಂಬ ಚೆನ್ನಾಗಿತ್ತು, ಎಲ್ಲ ವೆಜ್ಜೇನೇ. ಅಷ್ಟು ನೋಡಿ ಗೇಮ್ಸೆಲ್ಲ ಆಡ್ತಾಯಿದ್ದೀವಿ. ಇವರು ನಮ್ಮ ಫ್ರೆಂಡು ಪ್ರೇಮಲತಾ ಅಂತ. ಗೇಮಲ್ಲಿ ನೋಡಿ ನನ್ನ ನನ್ನ ಒಂದು ಸರ್ದಿ ಇವಾಗ ಗೇಮ್ ಇದರ ಗೇಮ್ ಒಂದು ಏನಂತಂದರೆ, ಒಂದು ಹೇರ್ ಪಿನ್, ಸೇಫ್ಟಿ ಪಿನ್ಗೆ ಎರಡು ಬಲೂನ್ನ ಆ್ಯಡ್ ಮಾಡಿ ಅಥವಾ ಕ್ಲೋಸ್ ಮಾಡಿ ಹಾಕೋದು. ಒನ್ ಮಿನಿಟಲ್ಲಿ ಯಾರು ಜಾಸ್ತಿ ಹಾಕಿದ್ರೆ ಅವರು ವಿನ್ನರ್ ಅಂತ. ನಾನು ಈ ಸಾರಿ ತರ್ಡ್ ಪ್ರೈಸ್ ಬಂತು ನನಗೆ, ಖುಷಿನೇ ಆಯಿತು ಆ್ಯಕ್ಚುಲಿ. ಇಲ್ಲಿ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿಸಿಪೇಟ್ ಮಾಡ್ತೀವಲ್ವ, ಸೊ ಅದು ವೆರಿ ವೆರಿ ಇಂಪಾರ್ಟೆಂಟು. ಸೊ ನೋಡಿ ಇವಾಗ ನಾನು ಆರು ಹಾಕಿದೆ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲನೂ ಇನ್ನೂ ಚೆನ್ನಾಗಿ ಆಡಿದ್ರು. ಈ ಸಾರಿ ಡ್ರೆಸ್ ಕೋಡು ಎಲ್ಲೋ ಕೊಟ್ಟಿದ್ದರು ಸೌಮ್ಯ. ಸೊ ಎಲ್ಲೋ ಸ್ಪಾರ್ಕಲ್ ಎಲ್ಲೋ ಯಾವುದಾದ್ರೂ ಹಾಕ್ಕೊಂಡು ಹೋಗ್ಬೋದು, ಲೈಟ್ ಎಲ್ಲೋ ಅಂತ. ಸೊ ಒಂದೊಂದು ಒಂದೊಂದು ಮನೆಗೆ ಒಂದೊಂದು ಒಂದೊಂದು ಡ್ರೆಸ್ ಕೋಡ್ ಕೊಡ್ತಾರೆ. ಸೊ ಇವಾಗ ನೋಡಿ, ನಂಗೆ ಈ ಥರ ಗೇಮ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ಆಡೋದು. ಒಂದು ಕ್ಯೂರಿಯಾಸಿಟಿ ಇರುತ್ತೆ ಹೇಗೆ ಆಡ್ತೀವಿ ನಾವು ಅಂತ. ಈಗ ನೋಡಿ ಭವಾನಿ ಅಂತ ಹೇಳ್ಬಿಟ್ಟು ಇವಾಗ ಅವರು ಕೂಡ ಚೆನ್ನಾಗಿ ಆಡ್ತಾರೆ. ನಾನು ಆರು ಹಾಕಿದೆ, ಇಲ್ಲಿ ಒಂದು ನಾಲ್ಕೈದು ಫ್ರೆಂಡ್ಸ್ ಎಲ್ಲನೂ ಆರೇ ಹಾಕಿದ್ರು. ಇನ್ನು ಮಿಕ್ಕಿದವರು ಏಳು ಎಂಟು ಆ ಥರ ಹಾಕಿದ್ರು. ಚೆನ್ನಾಗಿತ್ತು ಗೇಮು. ಈ ಥರ ಒಂದೊಂದು ಒಂದೊಂದು ತಿಂಗಳು ಒಂದೊಂದು ಥರ ಗೇಮ್ ಆಡಿದಾಗ ನಮಗೆ ಒಂಥರ ಮೈಂಡು ಫ್ರೆಶ್ ಅನಿಸುತ್ತೆ. ನೋಡಿ ನಂತರ ನೋಡಿ ಎಲ್ಲೋ ಕೋಡ್ ಬಂದು ಸರಿ ಡ್ರೆಸ್ ಕೋಡ್ ಬಂದು light yellow and dark yellow ಅಂತಲೇ ಹೇಳ್ಬೋದು. ಮನೆ ಚೆನ್ನಾಗಿದೆ ಸೌಮ್ಯರ ಮನೆ, ತೊಟ್ಟಿ ಮನೆ ಅಂತಾರಲ್ವ ಆ ಥರ. ಗ್ರೌಂಡು ಮೇಲ್ಗಡೆ ಓಪನ್ ಮಾಡಿದ್ದಾರೆ. ಮನೆಯೆಲ್ಲ ನಮ್ಮ ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಮನೆ ಚೆನ್ನಾಗಿತ್ತು ನೋಡಿ. ಅವತ್ತು ನಾನು ನಿನ್ನೆ ಬೆಳಗ್ಗೆ ಇದು ಬ್ರೇಕ್ಫಾಸ್ಟ್ ದೋಸೆ ಚಟ್ನಿ ಮಾಡಿದ್ದೆ. ಸೊ ಹಬ್ಬಕ್ಕೆ ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಇನ್ನೂ ಕ್ಲೀನಿಂಗ್ ವೀಡಿಯೋಸ್ ಎಲ್ಲ ಬರುತ್ತೆ, ಯಾವ ರೀತಿ ಮಾಡೋದು ಅಂತ ಕೂಡ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಕಿಚನ್ ಚಿಮ್ನಿ ಇರ್ಬೋದು, ಕಿಟಕಿ ಬಾಗಿಲು ಎಲ್ಲ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಸೊ ನೋಡಿ ನಮ್ಮ ಸೌಮ್ಯ ಮನೆಯಲ್ಲಿ ಸೊ ಕೊನೆಯದಾಗಿ ಒಂದು ಫೋಟೋ ತಗೊಂಡಿದ್ದೀನಿ ವಿಡಿಯೋ. ಫ್ರೆಂಡ್ಸ್ ಮತ್ತೆ ಸಿಗೋಣ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much watching my video. Bye bye, ಮತ್ತೆ ಸಿಗೋಣ.